ಇವತ್ತು ಹಲಸಿನ ಗುಜ್ಜಿಂದು ಕಬಾಬ್ ಮಾಡೋಣ ಅಂಥೇಳಿ ಚೆನ್ನಾಗಿ ತೊಳೆದು ಎಲ್ಲ ತೆಗೆದಿಟ್ಟಿದ್ದೀನಿ. ಅದಕ್ಕೆ ಒಂದು ಕುಕ್ಕರಿಗೆ ತೊಳೆದು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪು, ಕಲ್ಲುಪ್ಪು, ನೀರು ಹಾಕಿ ಎರಡು ವಿಷಿಲ್ ಹೊಡೆಸ್ದೆ. ಒಂದು ಪಾತ್ರೆಗೆ ಎರಡು ಸ್ಪೂನು ಕಟ್ ಅಕ್ಕಿ ಹಿಟ್ಟು, ಅರಿಶಿನ ಪುಡಿ, ಖಾರದ ಪುಡಿ ಎರಡು ಸ್ಪೂನು, ಧನಿಯಾ ಪುಡಿ ಎರಡು ಸ್ಪೂನು, ಗರಂ ಮಸಾಲ ಒಂದು ಸ್ಪೂನು, ಸ್ವಲ್ಪ ಉಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಲಿಂಬೆಹಣ್ಣು ರಸ ಹಾಕಿ ಚೆನ್ನಾಗಿ ಒಂದು ಸಲ ಕಲಿಸ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಕಲಿಸ್ಕೊಂಬಿಡೋದು. ಈ ಟೈಮಲ್ಲಿ ಸ್ವಲ್ಪ ಉಪ್ಪು, ಹುಳಿ, ಖಾರ ಎಲ್ಲ ನೋಡ್ಕೊಂಬಿಡಬೇಕು. ಹಾಂ, ಈಗ ಚೆನ್ನಾಗಿ ಕೈಯಲ್ಲಿ ಕಲಿಸ್ತಾ ಇದ್ದೀನಿ. ಕೈಯಲ್ಲಿ ಕಲಸಿ ಒಂದು ಹದಕ್ಕೆ ಬರಬೇಕು, ಆ ಥರ ಕಲಿಸ್ತಾ ಇದ್ದೀನಿ. ಕಡೆ ತುಂಬ ಗಟ್ಟಿನೂ ಅಲ್ಲ, ತುಂಬ ತೆಳುನೂ ಅಲ್ಲ, ಆ ಥರ ಕಲಿಸ್ಬೇಕು. ಕಲಸಿ ಒಂದು ಕಡೆ ಇಟ್ಕೊಂಬಿಡ್ತೀನಿ. ಕಲಸಿದ್ದಾಯಿತು. ಅದಕ್ಕೆ ಕರಿಬೇವು ಸೊಪ್ಪು ಹಾಕಿರಲಿಲ್ಲಾಗಿತ್ತು, ಅದೊಂದು ಮಿಸ್ ಆಗಿತ್ತು, ಹಾಕಿಬಿಟ್ಟೆ. ಅದರ ನಂತರ ಬೇಯಿಸಿದ್ದು ಹಲಸಿನಕಾಯಿನ ಚೆನ್ನಾಗಿ ಮಸಾಲೆ ಜೊತೆ ಕಲಿಸ್ಕೊಂಡು ಅರ್ಧ ಗಂಟೆ ಮ್ಯಾರಿನೇಟ್ ಆಗಲಿ ಅಂತ ಫ್ರಿಜ್ಜಲ್ಲಿ ಇಟ್ಬಿಟ್ಟೆ. ಈಗ ಒಂದು ಬಾಣಲಿಗೆ ಎಣ್ಣೆ ಹಾಕಿ ಸ್ವಲ್ಪ ಎಣ್ಣೆ ಕಾಯಲಿ ಅಂಥೇಳಿ ಬಿಟ್ಟಿದ್ದೀನಿ. ಎಣ್ಣೆ ಕಾದ್ಮೇಲೆ ಒಂದೇ ಒಂದು ಸಣ್ಣ ಪೀಸು ಹಾಕಿದ್ದೀನಿ. ಅದರಲ್ಲಿ ಸಣ್ಣ ಬಬಲ್ಸ್ ಬರ್ತಾಯಿದೆ. ಈಗ ಎಣ್ಣೆ ಕಾದಿದೆ ಅಂತ ಅರ್ಥ. ಅದರ ನಂತರ ಒಂದೊಂದೇ ಹಾಕಿದೆ. ತುಂಬ ಹೈ ಫ್ಲೇಮು ಬೇಡ, ತುಂಬ ಲೋ ಫ್ಲೇಮು ಬೇಡ, ಮೀಡಿಯಮ್ ಫ್ಲೇಮಲ್ಲಿ ಗ್ಯಾಸನ್ನು ಇಟ್ಕೊಂಡು ಎಲ್ಲದನ್ನು ಆಚೆ ಈಚೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಫ್ರೈ ಆಗೋ ತನಕ ಬಿಡಬೇಕು. ಒಳಗಡೆ ಚೆನ್ನಾಗಿ ಬೇಳ್ ಬೆಂದಿರಬೇಕದು. ಎಲ್ಲ ಬೆಂದಿದೆ, ಈಗೆಲ್ಲ ತೆಗ್ದಿದ್ದೀನಿ. ಹಲಸಿನಕಾಯಿ ಕಬಾಬು ತುಂಬ ಚೆನ್ನಾಗಿ ಬಂದಿದೆ. ಸ್ವಲ್ಪ ಬಿಸಿ ಇತ್ತು ಅಂತ ನೋಡ್ತಾ ಇದ್ದೆ. ಈಗ ಒಂದು ಟೇಸ್ಟ್ ಮಾಡೋಣ ಅಂತ ಅನಿಸ್ತು. ಅದರಲ್ಲಿ ಒಂದು ಸ್ವಲ್ಪ ಬಿಸಿ ಇತ್ತು, ಆಗ ತಾನೇ ತೆಗೆದಿದ್ದು ಅಷ್ಟೇ. ಅದಕ್ಕೋಸ್ಕರ ಅದರಲ್ಲೇ ಒಂದು ಸಣ್ಣ ಪೀಸ್ ತೆಗೆದು ನೋಡಿದೆ, ಒಂದು ತುಂಡು ಬಾಯಿಗೆ ಹಾಕ್ಕೊಂಡೆ, ತುಂಬ ರುಚಿಯಾಯಿತು. ನೀವು ಇದನ್ನು ಟ್ರೈ ಮಾಡಿ ನೋಡಿ ಹೇಳಿ, ನಂಗೆ ಕಮೆಂಟ್ ಹಾಕಿ.